ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರಗಳು. The Magician 111 ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ತಾಯಿದ್ರೆ ಎಲ್ರಿಗೂ ಕೂಡ ಧನ್ಯವಾದಗಳು. ಇವತ್ತಿನ ದಿನ ಬಂದು ಡಿಸೆಂಬರ್ ತಿಂಗಳಲ್ಲಿ ಮೇಷರಾಶಿಯವರಿಗೆ ಹೇಗಿದೆ, ಏನು ಬದಲಾವಣೆ ಇದೆ, ಯಾವ ದೇವರ ಆಶೀರ್ವಾದ ಇದೆ ಅಂತ ನೋಡೋಣ. ಡಿಸೆಂಬರ್ ತಿಂಗಳಲ್ಲಿ ಮೇಷರಾಶಿಯವರಿಗೆ ಯಾವ ದೇವರ ಆಶೀರ್ವಾದ ಇದೆ? ಡಿಸೆಂಬರ್ ತಿಂಗಳಲ್ಲಿ ಯಾವ ದೇವರ ಆಶೀರ್ವಾದ ಇದೆ? ವೃಂದಾದೇವಿಯ ಆಶೀರ್ವಾದ ವೃಂದಾದೇವಿಯ ಆಶೀರ್ವಾದ ಇದೆ ಅಂತ ಬರ್ತಾ ಇರುವಂಥದ್ದು. ಮತ್ತು ಇವರು ಒಂದು ರೀತಿಯಲ್ಲಿ ವೃಂದಾದೇವಿಯ ಆಶೀರ್ವಾದ ಇರೋದ್ರಿಂದ ಒಂದು ರೀತಿಯಲ್ಲೇ ಪರಿಸರದಲ್ಲಿ ವಾತಾವರಣಗಳು ಚೇಂಜ್ ಆಗುವಂಥ ಅದು ಕೂಡ ಇದೆ. ಒಂದು ಫೈರ್ ಎನರ್ಜಿ ಆ್ಯಕ್ಚುಲಿ ಹೇಳಬೇಕು ಅಂದರೆ ಮೇಷರಾಶಿಯವ್ರಿಗೆ ಈ ವಾತಾವರಣ ಹೇಗಿದೆ ಡಿಸೆಂಬರ್ ತಿಂಗಳಲ್ಲಿ ಒಂದು ರೀತಿಯಲ್ಲಿ ಕೋಲ್ಡ್ನೆಸ್ ಇರುವಂಥದ್ದು, ಒಂದು ರೀತಿಯಲ್ಲಿ ವಾತಾವರಣ ತಂಪಾಗಿ ಇರುವಂಥದ್ದು. ಪ್ರಾಣಿ ಪಕ್ಷಿಗಳಿಗೆ ಊಟ ಹಾಕೋದ್ರಿಂದ ಕೂಡ ನಿಮಗೆ ಒಂದಿಷ್ಟು ಸಮಸ್ಯೆಗಳು ಬಗೆಹರಿಯುತ್ತೆ ಅಂತ ಕೂಡ ಬಂದಿರುವಂಥದ್ದು. ಮತ್ತು ನೀವು ಇಲ್ಲಿ ಒಂದು ನಿಮಗೆ ಮದುವೆ ವಿಚಾರವಾಗಿ ಯೋಚನೆ ಮಾಡ್ತಾ ಇರೋರಿಗೆ ಮದುವೆ ಕೂಡ ಆಗುವಂಥದ್ದು. ವೃಂದಾದೇವಿ ಆಶೀರ್ವಾದ ನಿಮಗೆ ಇರೋದ್ರಿಂದ ಒಳ್ಳೆ ಹುಡುಗಿ, ಒಳ್ಳೆ ಮನೆತನದ ಹುಡುಗಿ, ತುಂಬ ಶ್ರೇಷ್ಠವಾಗಿರುವಂಥ ಹುಡುಗಿ ನಿಮ್ಮ ಜೀವನಕ್ಕೆ ಬರುವಂಥದ್ದಿದೆ. ಮತ್ತು ಕನೆಕ್ಷನ್ ಕೂಡ ಆಗುವಂಥದ್ದು. ನೀವು ಇಷ್ಟಪಟ್ಟು ಮದುವೆ ಆಗ್ತಾ ಇರುವಂಥ ಹುಡುಗಿ ಆಗಿರ್ಬೋದು, ಇಲ್ಲ ಫ್ಯಾಮಿಲಿ ಕಡೆಯಿಂದ ಬರುವಂಥ ಹುಡುಗಿ ಆಗಿರ್ಬೋದು, ನಿಮಗೆ ಒಂದು ರೀತಿಯಲ್ಲಿ ಪಾಸಿಟಿವ್ ಆಗಿ ಪ್ರೊಟೆಕ್ಷನ್ ಆಗಿ ನಿಲ್ತಾಳೆ ಅಂತ ಕೂಡ ಬಂದಿರುವಂಥದ್ದು. ಮತ್ತು ನಿಮ್ಮ ಹುಡುಗಿ ತುಂಬ ಚೆನ್ನಾಗಿ ಇರುವಂಥದ್ದು. ಆ ತಾಯಿಯ ಆಶೀರ್ವಾದದಿಂದ ಆ ಹೆಣ್ಮಗಳು ಬಂದ ನಂತರ ನಿಮ್ಮ ಜೀವನದಲ್ಲಿ ಏನೋ ಒಂದು ರೀತಿಯಲ್ಲಿ ಬದಲಾವಣೆಗಳನ್ನು ನೀವು ನೋಡ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಕೆಲವ್ರಿಗೆ ಮದುವೆ ವಿಚಾರವಾಗಿ ಯೋಚನೆ ಮಾಡ್ತಾ ಇರೋರಿಗೆ ಮತ್ತು ಏನೋ ಒಂದು ಕೆಲಸದ ಬಗ್ಗೆ ಯೋಚನೆ ಮಾಡ್ತಾ ಇರೋರಿಗೆ ತುಂಬ ಯಶಸ್ಸು ನಿಮಗೆ ಇರುತ್ತೆ ಆ ಹೆಣ್ಮಗಳು ಬಂದಮೇಲೆ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ತುಳಸಿ ಮಾತೆನ ಪೂಜೆ ಮಾಡೋದ್ರಿಂದನೂ ಕೂಡ, ತುಳಸಿ ದೇವಿಯ ಆರಾಧನೆಯಿಂದನೂ ಕೂಡ ನಿಮ್ಮ ಜೀವನಕ್ಕೆ ಒಂದು ರೀತಿಯ ಒಳ್ಳೆಯ ಬದಲಾವಣೆಗಳು ಬರುತ್ತೆ. ಫೈನಾನ್ಷಿಯಲಿ ತುಂಬ ಚೆನ್ನಾಗಾಗುವಂಥ ಅದು ಕೂಡ ಇದೆ. ಮತ್ತು ಏನೋ ನಿಮಗೆ ಒಂದಿಷ್ಟು ಸೂಚನೆಗಳು ಸಿಗುತ್ತೆ ದೇವ್ರ ಕಡೆಯಿಂದ, ಪ್ರಾಣಿಗಳಿಂದ, ಪಕ್ಷಿಗಳಿಂದ. ಇಲ್ಲಿ ತುಂಬ ಏನೋ ಸೂಚನೆಗಳು ನಿಮಗೆ ಸಿಗುತ್ತೆ. ಯಾರೋ ಸೂಚನೆಯನ್ನು ಕೊಡ್ತಾರೆ ಪಕ್ಷಿಗಳಿಂದ ಅಂತ ಕೂಡ ಬಂದಿರುವಂಥದ್ದು. ಒಂದು ರೀತಿಯಲ್ಲಿ ಎಲ್ಲೋ ಔಟ್ಸೈಡ್ ಹೋಗುವಂಥದ್ದು ಇದೆ. ಅಲ್ಲಿ ಹೋದಾಗ ನಿಮಗೆ ಏನೋ ಒಂದು ರೀತಿಯಲ್ಲಿ ಬದಲಾವಣೆಗಳು ಒಂದು ತಾಯಿಯ ಆಶೀರ್ವಾದ ನಿಮಗೆ ಸಿಗುತ್ತೆ ಅಂತ ಕೂಡ ಬಂದಿರುವಂಥದ್ದು.
ಸಾರಿ, ಹೇಗಿರುತ್ತೆ ಅಂತ ನೋಡೋಣ ಡಿಸೆಂಬರ್ ತಿಂಗಳಲ್ಲಿ. ಕಾರ್ಡ್ ಬಿದ್ದೋಯ್ತು. ಡಿಸೆಂಬರ್ ತಿಂಗಳು ಮೇಷ ರಾಶಿಯವ್ರಿಗೆ ಹೇಗಿರುತ್ತೆ ಡಿಸೆಂಬರ್ ತಿಂಗಳಲ್ಲಿ? Last month 2025 last month ಡಿಸೆಂಬರಲ್ಲಿ ಈ ತಿಂಗಳು ಹೇಗಿರುತ್ತೆ ಅಂತ ನೋಡೋಣ. Thank you. ಒಂದಿಷ್ಟು ಕನ್ಫ್ಯೂಷನ್ಸ್ ನಿಮಗೆ ಈ ಮಂತಲ್ಲಿ ಬರ್ಬೋದು. ಯಾಕೆ ಅಂತ ಅಂದರೆ ಕೆಲಸದ ವಿಚಾರವಾಗಿ ಆಪರ್ಚುನಿಟಿಗಳು ನಿಮಗೆ ಸಿಕ್ಕುವಂಥ ಚಾನ್ಸಸ್ ಇದೆ. ದುಡ್ಡಿನ ವಿಚಾರವಾಗಿ ಏನೋ ಕನ್ಫ್ಯೂಷನ್ಸ್ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಮತ್ತು ಒಂದು ಸ್ವಲ್ಪ ವೆಯ್ಟ್ ಮಾಡ್ತಾ ಇರುವಂಥ ಏನೋ ಒಂದು ವಿಚಾರವಾಗಿ ವೆಯ್ಟ್ ಮಾಡಿ ನಿರ್ಧಾರಗಳನ್ನು ತಗೊಳ್ಳಿ, ಕನ್ಫ್ಯೂಷನ್ ಮಾಡ್ಕೊಳ್ಬೇಡಿ. ಇಲ್ಲಿ ಒಳ್ಳೆಯ ರೀತಿಯೂ ಇದೆ, ಕೆಟ್ಟ ರೀತಿಯೂ ಇದೆ. ಹಾಗಾಗಿ ಯೋಚನೆ ಮಾಡಿ ಒಂದಿಷ್ಟು ಅಂಡರ್ಸ್ಟ್ಯಾಂಡಿಂಗ್ ಮಾಡಿಕೊಂಡು ಬಂದಿರುವಂಥ ಆಪರ್ಚುನಿಟಿಗಳನ್ನ ಕನ್ಫ್ಯೂಷನ್ ಮಾಡಿಕೊಂಡು ಒಂದು ರೀತಿಯಲ್ಲಿ ಪಾಸಿಟಿವ್ ಆಗಿರೋದನ್ನು ನೆಗೆಟಿವ್ ಆಗಿ ಯೋಚನೆ ಮಾಡೋದು, ನೆಗೆಟಿವ್ ಆಗಿರೋದನ್ನು ಪಾಸಿಟಿವ್ ಆಗಿ ಯೋಚನೆ ಮಾಡಿಕೊಂಡು ಸರಿಯಾಗಿ ನಿರ್ಧಾರಗಳನ್ನ ತಗೊಳ್ಳದೇ ಇರುವಂಥ ಪರಿಸ್ಥಿತಿಗಳು ಎದುರಾಗುತ್ತೆ. ದಯವಿಟ್ಟು ಎಚ್ಚರಿಕೆಯಿಂದ ಇರಿ ಅಂತ ಕೂಡ ಬಂದಿರುವಂಥದ್ದು. ಒಳ್ಳೆ ಒಳ್ಳೆ ಆಪರ್ಚುನಿಟಿಗಳು ಬಂದ್ರೂ ಕೂಡ ನಿಮಗೆ ಎಲ್ಲದರಲ್ಲೂ ಕೂಡ ನೆಗೆಟಿವ್ ಆಗಿ ಕಾಣಿಸೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಬಟ್ ಯೋಚನೆ ಮಾಡಿ ನಿರ್ಧಾರ ತಗೊಂಡ್ರೆ ನಿಮಗೆ ಅನುಕೂಲ ಆಗುವಂಥದ್ದು ಸಿಗುತ್ತೆ ಅಂತ ಕೂಡ ಬಂದಿದೆ. ಅಂದರೆ ಫೈನಾನ್ಷಿಯಲಿ ವಿಚಾರವಾಗಿ ನಿಮಗೆ ಒಂದಿಷ್ಟು ಈ ಮಂತಲ್ಲಿ ಕೆಲವ್ರಿಗೆ ಇಲ್ಲಿ ಒಂದು ಸ್ವಲ್ಪ ಬ್ಯಾಲೆನ್ಸಿಂಗಲ್ಲೇ ಇರ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಪ್ರೀತಿ ವಿಚಾರದಲ್ಲೂ ಅಷ್ಟೇ ಒಂದಿಷ್ಟು ನೋವುಗಳಾಗುವಂಥದ್ದು, ಎಕ್ಸೆಪ್ಟ್ ಮಾಡದೇ ಇರುವಂಥದ್ದು, ನಿಮ್ಮ ಪ್ರೀತಿಗೆ ಇಲ್ಲಿ ಯಾರೋ ಏನೋ ಒಂದಿಷ್ಟು ನೀವು ಇಷ್ಟಪಟ್ಟಿರುವಂಥ ಅವರು ನಿಮಗೆ ಏನೋ ನೋವು ಮಾಡುವಂಥದ್ದು. ಮೂರು ಜನ ವ್ಯಕ್ತಿಗಳಿಂದ ಈ ಮಂತಲ್ಲಿ ಒಂದು ಸ್ವಲ್ಪ ನೋವು ಏನು ಸಿಚುವೇಶನ್ ಇದೆ, ಒಂದಿಷ್ಟು ನೀವು ಎಕ್ಸ್ಪೆಕ್ಟೇ ಮಾಡಿಲ್ದಿರುವಂಥ ಸಿಚುವೇಶನ್ಗಳು ನಡೆಯುತ್ತೆ ಅಂತ ಬಂದಿರುವಂಥದ್ದು. ಅದ್ರ ಬಗ್ಗೆ ಗಮನ ಹರಿಸೋ ಕೂತ್ಕೊಳ್ಳೋದಕ್ಕೆ ಹೋಗಬೇಡಿ. ನಿಮ್ಮನ್ನು ಇಷ್ಟಪಡುವಂಥವ್ರು ಏನು ಪ್ರೀತಿ ವಿಚಾರವಾಗಿ ಬ್ಯಾಲೆನ್ಸ್ ಮಾಡಿಕೊಂಡು ದೂರ ಆದರು ಅಂತ ಅಂದ್ಕೊಂಡಿರುವಂಥವ್ರಿಗೆ ಒಂದಿಷ್ಟು ಮೂವ್ ಆನ್ ಮಾಡ್ಕೊಳ್ಳಿ ನೀವು. ಯಾಕೆ ಅಂತ ಅಂದರೆ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಕೂತ್ಕೊಂಡು ನಿಮ್ಮ ಇರುವಂಥ ಒಂದು ಎನರ್ಜಿ ವೈಸನ್ನು ನೀವು ಡಿಸ್ಟರ್ಬ್ ಮಾಡಿಕೊಂಡು ಸಮಸ್ಯೆಗಳನ್ನ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಮೂವ್ ಆನ್ ಮಾಡಿಕೊಂಡು ನಿಮಗೆ ಇಷ್ಟಪಡುವಂಥ ವ್ಯಕ್ತಿಗಳು, ನಿಮ್ಮನ್ನು ಇಷ್ಟಪಡ್ತಿರುವಂಥ ವ್ಯಕ್ತಿಗಳು ಇನ್ನೂ ಇಬ್ಬರಿದ್ದಾರೆ.
ಅವರು ನಿಮಗೋಸ್ಕರ ವೆಯ್ಟ್ ಮಾಡ್ತಿದ್ದಾರೆ, ಬಟ್ ನೀವು ಅದನ್ನು ಅವರನ್ನು ತಿರುಗಿ ನೋಡ್ತಾ ಇಲ್ಲ ಅನ್ನೋದು ಕೂಡ ಇದೆ. ಫೈನಾನ್ಷಿಯಲಿ ವಿಚಾರವಾಗಿ ನೀವು ಎಕ್ಸ್ಪೆಕ್ಟ್ ಮಾಡುವಂಥ ದುಡ್ಡು ಈ ಮಂತಲ್ಲಿ ಬರುತ್ತೆ. ನೀವು ಅಂದ್ಕೊಂಡಿರುವಂಥದ್ದು ವೆಲ್ತ್ ಆಗಿರ್ಬೋದು, ಬಿಸ್ನೆಸ್ ಆಗಿರ್ಬೋದು, ಲೀಡರ್ ಕ್ವಾಲಿಟಿ ಆಗಿರ್ಬೋದು, ರಿಲೇಷನ್ಶಿಪ್ ಇರ್ಬೋದು. ನಿಮ್ಮ ಕಡೆನೇ ಈ ಮಂತ್ ಒಂದು ಸ್ವಲ್ಪ ಇರುತ್ತೆ. ಒಂದಿಷ್ಟು ಆಪರ್ಚುನಿಟಿಗಳು, ಗ್ರೋತ್ಗಳು, ಸಕ್ಸಸ್ಗಳು ನಿಮ್ಮ ಜೀವನಕ್ಕೆ ಸಿಗ್ತಾ ಇರುವಂಥದ್ದು. ನಿಮ್ಮ ಡಿಸಿಪ್ಲಿನ್ ಏನಿದೆ, ನಿಮ್ಮ ಸೆಲ್ಫ್ ಡಿಸಿಪ್ಲಿನೇ ನಿಮ್ಮನ್ನು, ನಿಮ್ಮ ಕಂಟ್ರೋಲನ್ನು ಮ್ಯಾನೇಜ್ ಮಾಡ್ತಾ ಇದೆ. ಒಂದು ವೆಲ್ತ್ ವಿಚಾರವಾಗಿ ನೀವೇನು ನಿಮ್ಮ ಡಿಸಿಪ್ಲಿನ್, ನಿಮ್ಮ ಕಂಟ್ರೋಲ್ ಏನಿದೆ ಅದು ನಿಮ್ಮ ಒಂದು ಒಳ್ಳೆ ಉನ್ನತ ಸ್ಥಾನಕ್ಕೆ ಕರ್ಕೊಂಡು ಹೋಗುತ್ತೆ ಅಂತಲೂ ಕೂಡ ಬಂದಿರುವಂಥದ್ದು. ಒಂದು ಲಾಂಗ್ ಟರ್ಮ್ ನಿಮ್ಮ ಜೀವನದಲ್ಲೇ ಆಗುವಂಥ ಚಾನ್ಸಸ್ ಇದೆ. ಈ ತಿಂಗಳು ಕಳೆದ ನಂತರ ಒಂದಿಷ್ಟು ಸ್ಟ್ರಾಂಗ್ನೆಸ್ ನಿಮ್ಮ ಜೀವನಕ್ಕೆ ಬರುತ್ತೆ, ಒಂದು ಅಧಿಕಾರ ಕೂಡ ಸಿಗುತ್ತೆ. ನೀವು ತುಂಬ ದಿನಗಳಿಂದ ಅಂದ್ಕೊಂಡಿರುವಂಥದ್ದು, ಒಂದು ತುಂಬ ವರ್ಷಗಳಿಂದ ವೆಯ್ಟ್ ಮಾಡ್ತಾ ಇರುವಂಥದ್ದು, ಕೆಲವರು ಒಂದು ವರ್ಷನೂ ಕೂಡ ಇರ್ಬೋದು ವೆಯ್ಟ್ ಮಾಡ್ತಾ ಇದ್ದಾರೆ ಒಂದು ಜಾಗಕ್ಕೋಸ್ಕರ, ಒಂದು ಅಧಿಕಾರಕ್ಕೋಸ್ಕರ, ಅದೆಲ್ಲ ನಿಮ್ಮ ಜೀವನಕ್ಕೆ ಬರುತ್ತೆ ಅಂತ ಕೂಡ ಬಂದಿರುವಂಥದ್ದು. ಪ್ರೀತಿ ವಿಚಾರದಲ್ಲಿ ಒಂದಿಷ್ಟು ಬ್ಯಾಲೆನ್ಸಿಂಗ್ ಆಗಿರುತ್ತೆ. ಒಂದಿಷ್ಟು ಬ್ಯಾಲೆನ್ಸಿಂಗ್ ಅಂತ ಅಂದರೆ ಒಂದಿಷ್ಟು ರಿಲೇಷನ್ಶಿಪ್ ಆಗಿರ್ಬೋದು, ಹಸ್ಬೆಂಡ್ ಆ್ಯಂಡ್ ವೈಫ್ ಆಗಿರ್ಬೋದು, ನೀವಿಬ್ರು ಕೂಡ ಒಂದಿಷ್ಟು ಪ್ರೀತಿ ವಿಚಾರದಲ್ಲಿ ಏರುಪೇರಾಗುವಂಥದ್ದು, ಒಂದಿಷ್ಟು ಸಮಸ್ಯೆಗಳು ಬರ್ಬೋದು, ಬಟ್ ಆದರೆ ಅದನ್ನು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಒಂದಿಷ್ಟು ಇಲ್ಲಿ ನಿಮ್ಮ ಮನಸ್ಸನ್ನು ಇನ್ನರ್ ಅಂದರೆ ಒಂದಿಷ್ಟು ನಿಮ್ಮ ಮನಸ್ಸನ್ನು ಪೀಸ್ಫುಲ್ಲಾಗಿ ಇಟ್ಕೊಳ್ಳಿ. ನಿಮಗೆ ಏನು ಮಾಡಬೇಕು, ಏನು ಮಾಡಬಾರ್ದು, ಯಾವ ರೀತಿ ಬ್ಯಾಲೆನ್ಸ್ ಮಾಡಬೇಕು ಅನ್ನೋದು ಕೂಡ ಗೊತ್ತಾಗುತ್ತೆ. ದುಡ್ಡಿನ ವಿಚಾರವಾಗಿ ಮತ್ತೆ ನಿಮ್ಗೆ ಏನೋ ಒಂದು ಆಪರ್ಚುನಿಟಿಗಳು ಬರುತ್ತೆ. ಪ್ರೀತಿ ವಿಚಾರವಾಗಿಯೂ ಕೂಡ ಒಂದು ಇಬ್ಬರ ನಿಮಗೆ ಒಂದು ಆಫರ್ಗಳು ಕೂಡ ಬರ್ಬೋದು ಅಂತ ಇದೆ. ಯಾವುದೋ ತೋಟಕ್ಕೆ ನೀವು ನೀರು ಹಾಕೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇರ್ತೀರಾ ಅಂತ ಕೂಡ ಇದೆ. ಜಾಗ ಜಮೀನಿನ ವಿಚಾರವಾಗಿ ತುಂಬಾನೇ ಯೋಚನೆ ಮಾಡ್ತಾ ಇದ್ದೀರಾ. ಜಾಗದ ವಿಚಾರವಾಗಿ ಯೋಚನೆ ಮಾಡ್ತಾ ಇರುವಂಥದ್ದು, ತುಂಬ ದೊಡ್ಡ ಮಟ್ಟಿಗೆ ಇನ್ವೆಸ್ಟ್ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೀರಾ. ಒಂದು ರಾಜಕೀಯ ವ್ಯಕ್ತಿಯಾಗಿ ನಿಲ್ಲಬೇಕು ಅಂತ ಎಕ್ಸ್ಪೆಕ್ಟ್ ಮಾಡ್ತಾ ಇರೋರು ಒಂದಿಷ್ಟು ವೆಯ್ಟ್ ಮಾಡಬೇಕು ನೀವು ಅಂತ ಕೂಡ ಬಂದಿರುವಂಥದ್ದು. ತುಂಬ ಸ್ಟ್ರಾಂಗಾಗಿ ಇಲ್ಲಿ ನಿಲ್ತೀರಾ, ಬಟ್ ಒಂದು ಸ್ವಲ್ಪ ವೆಯ್ಟ್ ಮಾಡಿದರೆ ಅದಾಗುತ್ತೆ ಅಂತ ಕೂಡ ಬಂದಿರುವಂಥದ್ದು. ವೆಯ್ಟ್ ಮಾಡಿದರೆ ನೀವು ಅಂದ್ಕೊಂಡಿರುವಂಥ ಸಾಧನೆಗಳನ್ನ ನೀವು ಮಾಡ್ತೀರಾ ಅಂತ ಕೂಡ ಬಂದಿರುವಂಥದ್ದು. ಒಂದಿಷ್ಟು ನಿಮ್ಮ ಏನೋ ಒಂದು ವಿಚಾರವಾಗಿ ಒಂದಿಷ್ಟು ಅಂದರೆ ನೀವು ಇಲ್ಲಿ ಒಂದಿಷ್ಟು ರಾಜಕೀಯವಾಗಿ ನಿಲ್ಲುವಂಥ ವ್ಯಕ್ತಿ ತುಂಬ ಸ್ಟ್ರಾಂಗ್ ಆಗಿದ್ದೀರಾ, ಡಿಸಿಪ್ಲಿನ್ ಆಗಿದ್ದೀರಾ, ಬಟ್ ಒಂದಿಷ್ಟು ಇನ್ನೂ ಎಕ್ಸ್ಟ್ರಾ ಏನಾದರೂ ಬೇಕಾಗುತ್ತೆ ಅಂದರೆ ಒಂದಿಷ್ಟು ಗುರ್ರು ಅಂತ ಇರೋದು ಅದರೆಲ್ಲ ಬೇಡ, ಸಾಫ್ಟಾಗಿ ಕಾಣಿಸೋ ಥರ ಇರಲಿ ಅಂತ ಕೂಡ ಬಂದಿರುವಂಥದ್ದು. ಮತ್ತು ಇಲ್ಲಿ ಹೇಳಬೇಕು ಅಂತ ಅಂದರೆ ಫೈನಾನ್ಷಿಯಲಿ ತುಂಬ ಚೆನ್ನಾಗಿ ಆಗ್ತೀರಾ. ತುಂಬ ನಿಮ್ಮ ಒಬ್ಬ ತಾಯಿಯಿಂದ ಆಗಿರ್ಬೋದು, ನಿಮ್ಮ ವೈಫ್ ಕಡೆಯಿಂದ ಆಗಿರ್ಬೋದು, ಇಲ್ಲ ತಾಯಿ ಸ್ಥಾನದಲ್ಲಿ ಯಾರಿದ್ದಾರೆ ಅವರಿಂದ ನಿಮಗೆ ತುಂಬ ಹೆಚ್ಚಿನ ಮಟ್ಟಿಗೆ ಲಾಭಗಳು ಸಿಗಬಹುದು. ಏನಾದರೂ ಸಮಥಿಂಗ್ ನಿಮಗೆ ಯೋಚನೆಗಳಿದ್ದರೆ, ಒಂದು ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ಅಂದರೆ ನಿಮ್ಮ ತಾಯಿನ ವಿಚಾರಿಸಿ ಅವ್ರ ಕಡೆಯಿಂದ ಏನಾದರೂ ಸಜೆಷನ್ ತಗೊಳ್ಳಿ, ತುಂಬ ಇಂಪ್ರೂವ್ಮೆಂಟ್ ಆಗುತ್ತೆ ಅಂತ ಬಂದಿರುವಂಥದ್ದು. ಪ್ರೆಗ್ನೆನ್ಸಿ ಕೂಡ ಬರುವಂಥದ್ದು. ತುಂಬ ದಿನಗಳಿಂದ, ತುಂಬ ವರ್ಷಗಳಿಂದ ಇಲ್ಲಿ ಯಾರು ವೆಯ್ಟ್ ಮಾಡ್ತಾ ಇದ್ದೀರಾ ಪ್ರೆಗ್ನೆನ್ಸಿಗೋಸ್ಕರ, ಅವರು ಕೂಡ ಪ್ರೆಗ್ನೆನ್ಸಿ ಆಗುವಂಥದ್ದು, ಅವಳಿ ಜವಳಿ ಮಕ್ಕಳಾಗುವಂಥ ಸಾಧ್ಯತೆಗಳು ಕೂಡ ಇದೆ. ಮತ್ತು ನೆಕ್ಸ್ಟು ಒಂದಿಷ್ಟು ಫೈನಾನ್ಷಿಯಲಿ ತುಂಬ ಚೆನ್ನಾಗಿ ಇರ್ತೀರ. ಮತ್ತು ಒಂದು ಸಾಫ್ಟ್ ಒಂದಿಷ್ಟು ಸಡನ್ನಾಗಿ ನಿಮ್ಮ ಜೀವನಕ್ಕೆ ಒಂದು ರೀತಿಯಲ್ಲಿ ಬೆಳವಣಿಗೆಗಳು, ಅಬಂಡೆನ್ಸ್ ನಿಮ್ಮ ಜೀವನಕ್ಕೆ ಬರ್ತಾ ಇರುವಂಥದ್ದು, ತುಂಬ ಬ್ಯೂಟಿಫುಲ್ ಆಗಿ ಕಾಣೋದಕ್ಕೆ ಸ್ಟಾರ್ಟ್ ಆಗುವಂಥದ್ದು. ಏನೋ ಒಂದು ದೈವದ ಕಳೆ ನಿಮಗೆ ಬರ್ಬೋದು. ಸ್ಟ್ರಾಂಗೆಸ್ಟ್ ಪರ್ಸನ್ ಆಗಿ ಇರ್ತೀರ ಇನ್ನು ಮುಂದಿನ ದಿನಗಳಲ್ಲಿ. ಮತ್ತು ತುಂಬ ಇಲ್ಲಿ ಏನಂತ ಅಂದರೆ ನಿಮ್ಮ ಫೀಲಿಂಗ್ಸ್ ಏನಿದೆ ಅದನ್ನು ನೀವು ಸರಿಯಾಗಿರೋ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ತೀರಾ. ಲಿಸೆಂಟ್ ಮಾಡಿ, ನಿಮ್ಮ ಫೀಲಿಂಗ್ಸ್ ಇರ್ಬೋದು, ಬೇರೆಯವ್ರ ಫೀಲಿಂಗ್ಸ್ ಇರ್ಬೋದು, ಎಮೋಷನಲ್ ಆಗಿರ್ಬೋದು, ಇನ್ನು ಮುಂದಿನ ದಿನಗಳಲ್ಲಿ ಅರ್ಥ ಆಗುತ್ತೆ. ನಿಮ್ಮ ಇಂಟ್ಯೂಷನ್ ಕಡೆ ಎಷ್ಟು ಗಮನನ ಕೊಡಿ, ಅದು ನಿಮಗೆ ಒಂದು ಒಳ್ಳೆ ರೀತಿಯ ಸ್ಟ್ರಾಂಗೆಸ್ಟ್ ಆಗಿ ನಿಲ್ಲುತ್ತೆ ಅಂತ ಕೂಡ ಬಂದಿರುವಂಥದ್ದು. ಯಾರಿಲ್ಲಿ ಬೆಳೆಗಳು ಹಾಕಿರುವವ್ರಿಗೆ ತುಂಬ ಒಂದು ಒಳ್ಳೆ ರೀತಿಯ ಫಲಿತಾಂಶಗಳು ನಿಮಗೆ ಸಿಗುತ್ತೆ ಅಂತ ಬಂದಿರುವಂಥದ್ದು. ರೈತರು ಯಾರಿದ್ದಾರೆ ಇಲ್ಲಿ ಈ ರೀಡಿಂಗ್ನ ನೋಡ್ತಾ ಇರುವಂಥವ್ರು ಒಂದು ಒಳ್ಳೆ ರೀತಿ ಅಭಿವೃದ್ಧಿಗಳನ್ನು ಕಾಣುವಂಥದ್ದು, ಅದಕ್ಕೆ ತಕ್ಕ ಒಂದು ಪ್ರತಿಫಲಗಳು ಸಿಗುವಂಥದ್ದು ಇಲ್ಲಿ ಕಾಣಿಸ್ತಾ ಇರುವಂಥದ್ದು. ತುಂಬ ದಿನಗಳಿಂದ ಯಾರನ್ನೋ ಇಷ್ಟಪಡ್ತಾ ಇರ್ಬೋದು ನೀವು, ಅವರಿಂದ ಪ್ರೀತಿ ಸಿಗ್ತಾ ಇಲ್ಲ, ತಾಯಿ ಕಡೆಯಿಂದ ಪ್ರೀತಿ ಸಿಗ್ತಾ ಇಲ್ಲ, ಹಸ್ಬೆಂಡ್ ಆ್ಯಂಡ್ ವೈಫ್ ಕಡೆಯಿಂದ ಇಲ್ಲ, ನೀವಾಗೇನೆ ಇಲ್ಲಿ ಫೋರ್ಸ್ಫುಲಿ ಹೋಗಿದ್ರೂ ಕೂಡ ಮೇಷರಾಶಿಯವ್ರಿಗೆ ಯಾರು ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀರಾ, ಪ್ರೀತಿ ಸಿಗ್ತಾ ಇಲ್ಲ ಅನ್ನೋ ಫೀಲಿಂಗ್ಸಲ್ಲಿ ಕೆಲವರು ಇರ್ಬೋದು. ತುಂಬ ಸ್ಟ್ರಾಂಗೆಸ್ಟ್ ಪರ್ಸನ್ ಆಗಿರ್ತಾರೆ ಅವರು, ಒಂದು ಇಂಡಿಪೆಂಡೆಂಟ್ ಆಗಿಯೇ ತುಂಬ ಕಾನ್ಫಿಡೆಂಟ್ ಇರುವಂಥ ವ್ಯಕ್ತಿಗಳಾಗಿರ್ಬೋದು ಅವರು. ಒಂದು ಹೆಂಗ್ಸ್ ಕಡೆಯಿಂದ ನಿಮಗೆ ಒಂದು ರೀತಿಯಲ್ಲಿ ನೋವಾಗಿರುವಂಥದ್ದು ಇದೆ. ತುಂಬ ಹಿಂದಿನ ದಿನಗಳಿಂದ ನಿಮ್ಮ ಜೊತೆ ಇದ್ದಂಥ ವ್ಯಕ್ತಿ ಈಗ ಸಡನ್ನಾಗಿ ಚೇಂಜ್ ಆಗುವಂಥದ್ದು ಲಕ್ಷಣಗಳು ಇಲ್ಲಿ ಇರ್ಬೋದು. ಮತ್ತು ಏನಂತಂದರೆ ಇಲ್ಲಿ ಅವ್ರ ಕಡೆಯಿಂದ ಪ್ರೀತಿ ತೋರಿಸಿದ್ರು ಕೂಡ ನಿಮಗೆ ತೊಗೊಳೋದಕ್ಕೆ ರೆಡಿ ಇಲ್ಲ. ಬಟ್ ದೇವ್ರ ಕಡೆಯಿಂದ ಅಂದರೆ ಒಂದು ಯೂನಿವರ್ಸ್ ಕಡೆಯಿಂದನೂ ಕೂಡ ನಿಮಗೆ ಅಪರ್ಚುನಿಟಿಗಳಾಗಿರ್ಬೋದು, ನಿಮಗೆ ಒಂದು ರೀತಿಯಲ್ಲಿ ಮ್ಯಾರೇಜ್ ಪ್ರಪೋಸಲ್ ಬಂದ್ರೂ ಕೂಡ ಮತ್ತು ಅದನ್ನು ನೀವು ತೊಗೊಳೋದಕ್ಕೆ ರೆಡಿ ಇಲ್ಲ. ಹಾಗಾಗಿ ದಯವಿಟ್ಟು ನೆಗೆಟಿವ್ ಆಗಿ ಯೋಚನೆ ಮಾಡಿಕೊಂಡು ನಿಮ್ಮ ಆಪರ್ಚುನಿಟಿಗಳನ್ನ ಕಳ್ಕೊಳ್ಬೇಡಿ ಅಂತಲೂ ಕೂಡ ಇಲ್ಲಿ ಗೈಡೆನ್ಸ್ ಸಿಗ್ತಾ ಇರುವಂಥದ್ದು. ಮತ್ತು ಈ ಮಂತಲ್ಲಿ ಆಲ್ಮೋಸ್ಟ್ ತುಂಬ ಕಾನ್ಫಿಡೆಂಟ್ ಆಗಿರ್ತೀರ, ಇಂಡಿಪೆಂಡೆಂಟ್ ಆಗಿರ್ತೀರ, ತುಂಬ ಸೋಷಿಯಲ್ ಬ್ಯೂಟಿಫುಲ್ ವ್ಯಕ್ತಿಗಳು ನೀವು ಆಗಿರ್ತೀರ. ಅಂದರೆ ಇಡೀ ನೀವು ಯಾವ ಜಾಗದಲ್ಲಿ ಇರ್ತೀರ ಆ ಜಾಗದಲ್ಲಿ ಒಂದಿಷ್ಟು ಕಾನ್ಫಿಡೆಂಟ್ ಲೆವೆಲ್ ಹೈ ಇರುತ್ತೆ, ತುಂಬ ಸ್ಟ್ರಾಂಗೆಸ್ಟ್ ಆಗಿರ್ತೀರ, ಬ್ಯೂಟಿಫುಲ್ ಆಗಿರ್ತೀರ. ಫ್ರೆಂಡ್ಶಿಪ್ ಜೊತೆ ಈ ಮಂತಲ್ಲಿ ಸೆಲೆಬ್ರೇಷನ್ ಇರುವಂಥದ್ದು, ಔಟ್ಸೈಡ್ ಹೋಗುವಂಥದ್ದು, ಒಂದಿಷ್ಟು ರಿನ್ಯೂನಿಯನ್ ಆಗುವಂಥದ್ದು, ಫ್ರೆಂಡ್ಸ್ ಆಗಿರ್ಬೋದು, ನಿಮ್ಮ ಥರ್ಡ್ ಪಾರ್ಟಿ ಆಗಿರ್ಬೋದು. ಈ ವಾರದಲ್ಲಿ ಕೆಲವರು ಈ ರೀಡಿಂಗ್ನ ನೋಡ್ತಾ ಇರೋದು, ಈ ವಾರದಲ್ಲೇ ನೀವು ನಿಮ್ಮ ಒಂದು ವಿಚಾರದಲ್ಲಿ, ಪ್ರೀತಿ ವಿಚಾರದಲ್ಲಿ ಒಂದಿಷ್ಟು ತುಂಬ ಯಶಸ್ಸು ಕಾಣುವಂಥದ್ದು, ರಿನ್ಯೂನಿಯನ್ ಆಗುವಂಥ ಸಾಧ್ಯತೆ ಇದೆ. ಪಾಸಿಟಿವ್ ಕಾರ್ಡ್ ಬಂದಿದೆ, ಗುಡ್ ಎನರ್ಜಿ ಕಾರ್ಡ್ ಕೂಡ ಬಂದಿರೋದ್ರಿಂದ ಇಲ್ಲಿ ಒಂದು ಹ್ಯಾಪಿ ಟೈಮ್ ಈ ಮಂತ್ ಆಗಿರುತ್ತೆ ಅಂತ ಕೂಡ ಬಂದಿರುವಂಥದ್ದು. ತುಂಬ ಆಪರ್ಚುನಿಟಿಗಳು, ಗ್ರೋತ್ಗಳು ನಿಮ್ಮ ಜೀವನದಲ್ಲಿ ಒಂದು ರೀತಿಯಲ್ಲಿ ತುಂಬ ಫ್ಲೋಯಿಂಗ್ ಆಗುವಂಥದ್ದು. ಒಂದು ಮೋಟಿವೇಶನ್ ಅಂತಾರಲ್ಲ, ಆ ರೀತಿಯಲ್ಲಿ ನಿಮ್ಮನ್ನು ನೋಡಿ ಎಲ್ಲರೂ ಇನ್ಸ್ಪೈರ್ ಆಗುವಂಥದ್ದು. ನಿಮ್ಮ ಪರ್ಪಸ್ ಕಡೆ ತುಂಬ ನೀವು ಗಮನ ಕೊಡ್ತೀರ, ಒಂದು ನ್ಯೂ ಪಾತ್ ಕಡೆ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಬಟ್ ನೀವು ಒಂದು ಆಪರ್ಚುನಿಟಿಗಳನ್ನ ಸರಿಯಾಗಿ ಅಲೈನ್ ಮಾಡಿ ತೊಗೊಳ್ಬೇಕಷ್ಟೇ. ಇಲ್ಲಿ ನೀವೇನು ಸ್ಟ್ರಾಂಗಾಗಿ ಇಟ್ಟಿದ್ದೀರಲ್ಲ, ಆ ಸ್ಟ್ರಾಂಗ್ನೆಸ್ ನಿಮ್ಮ ಜೀವನದಲ್ಲಿ ಒಂದು ರೀತಿಯಲ್ಲಿ ಬೆಳವಣಿಗೆನ ತಂದುಕೊಡುತ್ತೆ. ತುಂಬ ಯಶಸ್ಸಿನ ಮಂತ್ ಈ ದಿನ ಆಗಿರುತ್ತೆ. ಪ್ರೀತಿ ವಿಚಾರದಲ್ಲೂ ಕೂಡ ಪಾಸಿಟಿವ್ ಆಗಿ, ಒಂದು ಕಾನ್ಫಿಡೆಂಟ್ ಆಗಿ ಏನೋ ಒಂದು ಕೆಲವ್ರಿಗೆ ಇಲ್ಲಿ ಗಂಡು ಪಾಪು ಆಗುವಂಥದ್ದು ಚಾನ್ಸಸ್ ಇದೆ. ಗಂಡು ಪಾಪು ಬಗ್ಗೆ ಯೋಚನೆ ಮಾಡ್ತಾ ಇದ್ರೆ ಗಂಡು ಪಾಪು ಆಗುವಂಥದ್ದು ಕೂಡ ಇಲ್ಲಿ ಬಂದಿರುವಂಥದ್ದು. ಯೂನಿವರ್ಸ್ ಕಡೆಯಿಂದ ಈ ಮಂತಲ್ಲಿ ನಿಮಗೆ ಯೂನಿಕಾರ್ನ್ ಕಡೆಯಿಂದ ಏನು ಗೈಡೆನ್ಸ್ ಇದೆ ಅಂತ ನೋಡೋಣ. ತುಂಬ ಡಿಸ್ಟರ್ಬೆನ್ಸ್ ಇದೆ, ಸಾರಿ, ಬೇಜಾರು ಮಾಡ್ಕೋಬೇಡಿ. ಯೂನಿಕಾರ್ನ್ ಕಡೆಯಿಂದ ನಿಮಗೆ ಏನು ಗೈಡೆನ್ಸ್ ಕೊಡ್ತಿದ್ದಾರೆ ಅಂತ ನೋಡೋಣ. Thank you unicorn. Cosmic pearl ಬಂದಿದೆ, ಓಪನ್ your heart ಬಂದಿದೆ, I am presence, magical crystal, cosmic sapphire, spiritually warrior, refreshing houses ಬಂದಿರೋದ್ರಿಂದ ನಿಮಗೆ ಇಲ್ಲಿ ಏನು ಬಂದಿದೆ ಅಂತ ಅಂದರೆ, ಆಲ್ಮೋಸ್ಟ್ ಇಲ್ಲಿ ನಿಮ್ಗೆ ಹೇಳೋದಾದರೆ ಸ್ಪಿರಿಚುವಲಿ ಕಡೆ ತುಂಬ ವಾರಿಯರ್ ಮಾಡ್ತಾ ಇದ್ರೆ, ನೀವು ಒಬ್ಬ ಲೀಡರ್ ಕ್ವಾಲಿಟಿ ಇರುವಂಥ ವ್ಯಕ್ತಿಗಳಾಗಿರ್ತೀರ. ಈ ಮೇಷರಾಶಿಯವ್ರಿಗೆ ತುಂಬ ಇಲ್ಲಿ ಸ್ಪಿರಿಚುವಲಿ ಕಡೆ ಹೆಚ್ಚು ಗಮನ ಇರುತ್ತೆ, ತುಂಬ ಇಂಟ್ಯೂಷನ್ ಜಾಸ್ತಿ ವರ್ಕ್ ಆಗುತ್ತೆ. ಹಂಗಾಗಿ ಒಂದು ಕಂಬೈನ್ಡ್ ನಿಮ್ಮ ಜೊತೆ ಇನ್ನು ಮುಂದಿನ ದಿನಗಳಲ್ಲಿ, ಇದಕ್ಕಿಂತ ಮುಂಚೆ ಗೊತ್ತಿಲ್ಲ, ಇನ್ನು ಮುಂದಿನ ದಿನಗಳಲ್ಲಿ ಯೂನಿವರ್ಸ್ ನಿಮಗೆ ಗೊತ್ತಿಲ್ಲದೆ ಇರೋ ರೂಪದಲ್ಲಿ ನಿಮಗೆ ಕಾಣಿಸ್ತಿರ್ಬೋದು. ಒಂದು ರೀತಿಯಲ್ಲಿ ನಿಮಗೆ ನಿಮ್ಮ ಕಡೆ ಒಂದಿಷ್ಟು ಲೀಡರ್ ಕ್ವಾಲಿಟಿ ಹೆಚ್ಚಾಗೋ ರೀತಿಯಲ್ಲಿ ಒಂದು ರೀತಿಯಲ್ಲಿ ಬ್ಲೆಸ್ಸಿಂಗ್ ಮಾಡುವಂಥದ್ದು, ಬ್ಲೆಸ್ ಮಾಡ್ತಾ ಇರುವಂಥದ್ದು, ಮಗು ಆಗುವಂಥದ್ದು. ಕೆಲವ್ರಿಗೆ ಇಲ್ಲಿ ತುಂಬ ಇಲ್ಲಿ ಯೂನಿವರ್ಸ್ ಒಂದು ಲೀಡರ್ ಕ್ವಾಲಿಟಿನ ನಿಮ್ಮ ಜೀವನಕ್ಕೆ ತಂದು ಕೊಡ್ತಾ ಇರುವಂಥದ್ದು. ಅಂದರೆ ಈ ಸಮಾಜಕ್ಕೆ ಒಂದಿಷ್ಟು ಒಳ್ಳೆ ಕೆಲಸಗಳನ್ನು ಮಾಡ್ಬೋದು, ಒಳ್ಳೇದಾಗೋ ರೀತಿಯಲ್ಲಿ ಒಂದು ಲೀಡರ್ಶಿಪ್ನ ನೀವು ತಗೊಳ್ಬೋದು. ಮತ್ತು ಯೂನಿವರ್ಸ್ ನಿಮ್ಮ ಜೊತೆ ಕನೆಕ್ಟ್ ಆಗುವಂಥದ್ದು, ಅವರ ಇಂಟ್ಯೂಷನ್ನಿಂದ ನಿಮಗೆ ಒಂದು ಲಕ್ ಥರ ಅವರು ನಿಮ್ಮ ಜೀವನಕ್ಕೆ ಇನ್ನು ಮುಂದಿನ ದಿನಗಳಲ್ಲಿ ಬರ್ತಾ ಇರುವಂಥದ್ದು.
ತುಂಬಾ ಇಲ್ಲಿ ಒಂದು ಸ್ಪಿರಿಚುವಲಿ ಕಡೆ ಯಾರು ಇದ್ದೀರಾ ಹೆಚ್ಚಾಗಿ ಇಲ್ಲಿ ಮೇಷರಾಶಿಯವರು, ಅವರಿಗೆ ಒಂದು ರೀತಿಯಲ್ಲಿ ತುಂಬ ಬ್ಲೆಸ್ಸಿಂಗ್ಸ್ ಸಿಗ್ತಾ ಇರುವಂಥದ್ದು. ಅಂದರೆ ಯೂನಿಕಾರ್ನ್ ಕಡೆಯಿಂದ ನಿಮಗೆ ಒಂದಿಷ್ಟು ಬ್ಲೆಸ್ಸಿಂಗ್ಸ್, ತುಂಬಾ ಬ್ಲೆಸ್ಸಿಂಗ್ಸ್ಗಳು ನಿಮಗೆ ಮುಂದೆ ಏನಾಗತ್ತೆ ಅನ್ನೋ ಒಂದು ವಿಚಾರಗಳು ನಿಮಗೆ ತಿಳಿಬೋದು ಅಂತ ಕೂಡ ಬಂದಿರುವಂಥದ್ದು. ಇಲ್ಲಿ ನ್ಯಾಚುರಲ್ ಆಗಿ ನಿಮಗೆ ತುಂಬ ಸ್ಟ್ರೆಂತ್ ಇರುವಂಥ ವ್ಯಕ್ತಿಗಳಾಗಿರ್ತೀರ. ತುಂಬ ಇಲ್ಲಿ ದೊಡ್ಡ ಮಟ್ಟಿಗೆ ಒಂದು ದಾರಿಗಳು ನಿಮಗೆ ಸಿಗ್ತಾ ಹೋಗುತ್ತೆ. ತುಂಬ ಹೆಚ್ಚಿನ ಮಟ್ಟಿಗೆ ಯಶಸ್ಸನ್ನು ಕಾಣ್ತೀರಾ ನೀವು. ಒಂದು ಒಳ್ಳೆ ದಾರಿ ನಿಮಗೆ ಸಿಗ್ತಾ ಇರುವಂಥದ್ದು. ಆ ದಾರಿ ನಿಮಗೆ ಇಲ್ಲಿ ಯೂನಿಕಾರ್ನ್ ಮಾಡಿಕೊಡ್ತಾ ಇರುವಂಥದ್ದು ನಿಮಗೆ ಕಾಣಿಸ್ತಿರ್ಬೋದು. ಆ ದಾರಿನ ಒಂದು ಒಳ್ಳೆ ಫೈನಾನ್ಷಿಯಲಿ ವಿಚಾರವಾಗಿ ಒಂದು ಒಳ್ಳೆ ದಾರಿ ಸಿಗುವಂಥದ್ದು ಇದೆ, ಇಲ್ಲಿ ನಿಮಗೆ ಕಾಣಿಸ್ತಿರ್ಬೋದು. ನೀವೇನು ಕಷ್ಟಪಟ್ಟಿದ್ದೀರಾ ಅದಕ್ಕೆ ಒಂದು ಒಳ್ಳೆ ರೀತಿಯ ಪ್ರತಿಫಲಗಳು ನಿಮಗೆ ಸಿಗೋ ರೀತಿಯಲ್ಲಿ ಒಂದಿಷ್ಟು ಒಂದು ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗುವಂಥದ್ದು ನಿಮ್ಮ ಜೀವನಕ್ಕೆ ಬರ್ತಾ ಇರುವಂಥದ್ದು. ಈ ಮಂತಲ್ಲಿ ಹುಣ್ಣಿಮೆ ಕಳೆದ ನಂತರ ನಿಮ್ಮ ಜೀವನಕ್ಕೆ ಏನೋ ಒಂದು ರೀತಿಯಲ್ಲಿ ಬದಲಾವಣೆಗಳು ಆಗುವಂಥ ಚಾನ್ಸಸ್ ತುಂಬಾ ಇದೆ. ಒಂದು ಒಳ್ಳೆ ರೀತಿಯಲ್ಲಿ ಪ್ರಾಣಿ ಪಕ್ಷಿಗಳಿಗೆ ಊಟ ಹಾಕೋದಾಗಿರ್ಬೋದು, ನೀರು ಕೊಡೋದಾಗಿರ್ಬೋದು ಮಾಡಿ ನಿಮಗೆ ಒಂದಿಷ್ಟು ಯಶಸ್ಸುಗಳು ಸಿಗುತ್ತೆ ಅಂತ ಕೂಡ ಬಂದಿರುವಂಥದ್ದು. ಒಂದು ಕಾಸ್ಮಿಕ್ ಪರ್ಲ್ ಬಂದಿರೋದ್ರಿಂದ ಮುತ್ತನ್ನು ಧರಿಸೋದ್ರಿಂದನೂ ಕೂಡ ನಿಮ್ಗೆ ಏನೋ ಒಂದು ರೀತಿಯಲ್ಲಿ ಪಾಸಿಟಿವ್ ಎನರ್ಜಿನ ತಂದ್ಕೊಡ್ಬೋದು ಅಂತ ಕೂಡ ಬಂದಿರುವಂಥದ್ದು. ಏನೋ ನಿಮ್ಮ ಜೀವನಕ್ಕೆ ಗಿಫ್ಟ್ ಬರ್ತಾ ಇರುವಂಥದ್ದು ಏಂಜಲ್ಸ್ ಕಡೆಯಿಂದ, ಏಂಜಲಿಕ್ ಕಡೆಯಿಂದ ನಿಮಗೆ ಒಂದು ರೀತಿಯಲ್ಲಿ ಗಿಫ್ಟ್ ಬರ್ತಾ ಇರುವಂಥದ್ದು. ಒಂದು ಯಾವ ರೀತಿ ಅಂತಂದರೆ ನೀವು ಬರೋದನ್ನು ಕಟ್ ಹಾಕೋದಿಕ್ಕೆ ಹೋಗಬೇಡಿ ದಯವಿಟ್ಟು. ಅದು ಏನು ಬರ್ತಾ ಇದೆ ಅದನ್ನು ನೀವು ಸ್ವೀಕಾರ ಮಾಡಿ, ಅದು ನಿಮಗೆ ಯೂನಿವರ್ಸ್ ಕಳಿಸ್ಕೊಡ್ತಾ ಇರುವಂಥದ್ದಾಗಿರುತ್ತೆ. ದಯವಿಟ್ಟು ಅದನ್ನು ರಿಸೀವ್ ಮಾಡ್ದೇ ಇರಬೇಡಿ. ಇಲ್ಲೂ ಕೂಡ ಅದೇ ಬಂದಿರೋದ್ರಿಂದ ಒಂದು ಪಾಸಿಟಿವ್ ಆಗಿರುವಂಥದ್ದು ಬಂದಿದ್ರೂ ಕೂಡ ಇಲ್ಲಿ ನೀವು ಅದನ್ನು ರಿಸೀವ್ ಮಾಡೋದಕ್ಕೆ ರೆಡಿ ಇಲ್ಲ, ಭಯ ಇದೆ. ಯೂನಿವರ್ಸ್ ಕಡೆಯಿಂದ ನಿಮ್ಗೇನು ಗಿಫ್ಟು, ಏನೋ ಒಂದು ರೀತಿಯಲ್ಲಿ ಗಿಫ್ಟು ಅಂತಂದರೆ ಆ ಐಟಮ್ಸ್ ಎಲ್ಲ ಅದು ನಿಮ್ಗೆ ಒಳ್ಳೆ ಆಪರ್ಚುನಿಟಿ ಇರ್ಬೋದು, ಒಳ್ಳೆ ಜಾಗ ಇರ್ಬೋದು, ಒಂದು ರೀತಿಯಲ್ಲಿ ದೇವರಿಂದ ಬ್ಲೆಸ್ಸಿಂಗ್ ಸಿಗ್ತಾ ಇರೋದಾಗಿರ್ಬೋದು. ದಯವಿಟ್ಟು ಸ್ವೀಕಾರ ಮಾಡಿ. ತುಂಬ ಇಲ್ಲಿ ನ್ಯೂ ಬಿಗಿನಿಂಗ್ ಕಾರ್ಡ್ಗಳೇ ತುಂಬ ಹೆಚ್ಚಾಗಿ ಬಂದಿರೋದ್ರಿಂದ ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗುತ್ತೆ ನಿಮ್ಮ ಜೀವನದಲ್ಲಿ ಅಂತ ಕೂಡ ಬಂದಿರುವಂಥದ್ದು. ನೀವು ಓಪನ್ your heart ಅಂತ ಬಂದಿದೆ. ಹಾಗಾಗಿ ನಿಮ್ಮ ಜೀವನಕ್ಕೆ ಒಂದಿಷ್ಟು ಇಲ್ಲಿ ಮಾನಸಿಕವಾಗಿ ಯಾರಿಲ್ಲಿ ನೋವು ತಿಂತಾ ಇದ್ದೀರಾ, ಮನಸ್ಸಿಗೆ ನೋವಾಗಿರುವಂಥದ್ದು, ಅದಕ್ಕೆ ಬ್ಲೆಸ್ಸಿಂಗ್ಸ್ ಇದೆ. ಹಾರ್ಟ್ ಚಕ್ರ ಏನಿದೆ ಅದನ್ನು ಒಂದು ಸ್ವಲ್ಪ ಬ್ಯಾಲೆನ್ಸ್ ಮಾಡ್ಕೊಳ್ಳಿ ದಯವಿಟ್ಟು. ಹಾರ್ಟ್ ಚಕ್ರನ ಬ್ಯಾಲೆನ್ಸ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಒಂದು ರೀತಿಯಲ್ಲಿ ಬ್ಲೆಸ್ಸಿಂಗ್ಸ್ ತುಂಬಾ ಹೈಯಲ್ಲಿ ಇರುತ್ತೆ. ಒಂದು ನ್ಯೂ ಬಿಗಿನಿಂಗ್ ಸ್ಟಾರ್ಟ್ ಆಗುತ್ತೆ. ಮನಸ್ಸಲ್ಲಿ ಇರುವಂಥದ್ದನ್ನೆಲ್ಲ ದಯವಿಟ್ಟು ತೆಗ್ದಾಕಿ, ಅದನ್ನು ಯೂನಿವರ್ಸ್ ತೆಗ್ದು ಹಾಕ್ತಾರೆ ಅಂತಲೂ ಕೂಡ ಬಂದಿರುವಂಥದ್ದು. ತುಂಬ ಬ್ಲೆಸ್ಸಿಂಗ್ಸ್ ಇರುವಂಥ ಕಾರ್ಡ್ಗಳೇ ನಿಮಗೆ ಬಂದಿರೋದ್ರಿಂದ ಒಂದು ರೀತಿಯಲ್ಲಿ ತುಂಬ ಇಲ್ಲಿ ನಿಮ್ಮ ಇದಕ್ಕೆ ಬರಬೇಕು. ಯಾಕಂದರೆ ನಿಮ್ಮ ಜಾಗಕ್ಕೆ ನೀವು ಇಲ್ಲಿ ಬರಬೇಕು. ನೀವು ಸ್ಟಿಲ್ ನೀವು ಒಂದು ಗ್ರೇಟ್ ವೇಲೇ ಇದ್ದೀರಾ ಅಂತ ಅಂದರೆ.
ನೀವು ಏನಾಗಿದ್ದೀರಾ ಅದಾಗಿದ್ದೀರಾ. ಆ್ಯಕ್ಚುಲಿ ನೀವು ಇದರಿಂದ ಹೊರಗಡೆ ಬನ್ನಿ ಅಂತ ಇದೆ. ಅಂದರೆ ಹಾರ್ಟ್ ಚಕ್ರದ ಬಗ್ಗೆ ಗಮನ ಕೊಡಿ. ಅದನ್ನ ಬಿಟ್ಟರೆ ನೀವು ನಿಮ್ಮಲ್ಲಿರುವಂಥ ಸ್ಟ್ರಾಂಗ್ನೆಸ್ ಏನಿದೆ, ನಿಮ್ಮಲ್ಲಿರುವಂಥ ಒಂದು ಪವರ್ ಏನಿದೆ, ನಿಮ್ಮಲ್ಲಿರುವಂಥ ಲೀಡರ್ ಕ್ವಾಲಿಟಿ ಏನಿದೆ, ನೀವು ಜನಗಳಿಗೆ ಮಾಡಬೇಕಾಗಿರುವಂಥದ್ದು, ನೇಚರ್ಗೆ ಮಾಡಬೇಕಾಗಿರುವಂಥ ವಿಚಾರಗಳೇನಿದೆ, ನಿಮ್ಮ ಜಾಬ್ ಆಗಿರ್ಬೋದು, ನಿಮ್ಮ ಕೆರಿಯರ್ ವಿಚಾರವಾಗಿ ಏನಿದ್ದೀರಾ, ಸ್ಟಿಲ್ ನೀವು ತುಂಬ ಗ್ರೇಟ್ ವೇಲೇ ಇದ್ದೀರಾ, ಒಂದು ಒಳ್ಳೆಯ ದಾರಿಲೇ ಇದ್ದೀರಾ. ಅದಕ್ಕೂ ಮೀರಿ ಇನ್ನೂ ಎಕ್ಸ್ಪೆಂಡ್ ಆಗಬೇಕಾಗಿದೆ. ನೀವು ನೀವಾಗಿಲ್ಲ. ನೀವು ಆ್ಯಕ್ಚುಲಿ ಒಂದು ರೀತಿಯಲ್ಲಿ ಪ್ರಿನ್ಸಸ್ ಎನರ್ಜಿನ ನಿಮಗೆ ಇಲ್ಲಿ ತೋರಿಸ್ತಾ ಇರೋದ್ರಿಂದ, ನೀವೊಂದು ಪ್ರಿನ್ಸಸ್ ಇರೋದ್ರಿಂದ ಇಲ್ಲಿ ನೀವು ತುಂಬ ಇನ್ನೂ ಒಂದಿಷ್ಟು ಬದಲಾವಣೆಗಳನ್ನು ಮಾಡಿಕೊಂಡ್ರೆ ಯೂನಿವರ್ಸ್ ಆಗಿರ್ಬೋದು, ಯೂನಿಕಾರ್ನ್ ಆಗಿರ್ಬೋದು, ನಿಮಗೆ ದೇವರಿಂದ ತುಂಬಾ ಹೆಚ್ಚಿನ ಮಟ್ಟಿಗೆ ಆಶೀರ್ವಾದ ನಿಮಗೆ ಡಿಸೆಂಬರ್ ತಿಂಗಳಲ್ಲಿ ಸಿಗ್ತಾ ಇರುವಂಥದ್ದು. ಒಂದು ರೀತಿಯಲ್ಲಿ ಮ್ಯಾಜಿಕಲ್ ಕ್ರಿಸ್ಟಲ್ ಬಂದಿರೋದ್ರಿಂದ ನಿಮ್ಮ ಇನ್ನರ್ ಲೈಟನ್ನು ಬ್ರೈಟ್ ಮಾಡ್ಕೊಳ್ಳಿ. ಅದು ಗಿಫ್ಟಾಗಿ ನಿಮಗೆ ಯೂನಿವರ್ಸ್ ಕೊಡ್ತಿದ್ದಾರೆ. ನಿಮಗೆ ಇಲ್ಲಿ ನಿಮಗೆ ಕಾಣಿಸ್ತಿರ್ಬೋದು, ಒಂದು ಗುಡ್ ಲಕ್ ನಿಮ್ಮ ಜೀವನಕ್ಕೆ ಬರ್ತಾ ಇರ್ಬೋದು. ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ ಗುಡ್ ಲಕ್ಕಿ ಕಾಣಿಸ್ತಾ ಇರ್ಬೋದು. ಗುಡ್ ಲಕ್ ನಿಮ್ಮ ಜೀವನಕ್ಕೆ ಬರ್ತಾ ಇರುವಂಥದ್ದು ಮತ್ತು ಬ್ರೈಟ್ನೆಸ್ ನಿಮ್ಮ ಜೀವನಕ್ಕೆ ಬರ್ತಾ ಇರುವಂಥದ್ದು. ತುಂಬ ಸ್ಟ್ರಾಂಗ್ ಆಗಿ ಇರ್ತೀರ. ನಿಮ್ಮ ಎಲ್ಲದಕ್ಕೂ ತಗೊಳ್ಳೋದಕ್ಕೆ ರೆಡಿಯಾಗಿರಿ ಅಂತ ಕೂಡ ಯೂನಿವರ್ಸ್ ನಿಮಗೆ ಹೇಳ್ತಾ ಇರುವಂಥದ್ದು. ಲಾಸ್ಟ್ ಒನ್ ಕಾಸ್ಮಿಕ್ ಶೆಫರ್ ಬಂದಿರೋದ್ರಿಂದ ನಿಮ್ಮ ಆನರ್ ಏನಿದೆ, ನಿಮ್ಮ ಶ್ಯಾಡೋ ಏನಿದೆ, ಒಂದು ಸ್ಪೀಕ್, ನಿಮ್ಮ ಸ್ಪೀಕ್ನ ದಯವಿಟ್ಟು ಟ್ರೂತ್ ನಿಜವಾಗಿ ಇರಬೇಕು. ಎಲ್ಲೂ ಕೂಡ ಯಾರ ಹತ್ರನೂ ಕೂಡ ಸುಳ್ಳು ಹೇಳೋದಕ್ಕೆ ಹೋಗಬೇಡಿ. ನೀವು ಹೇಗಿದ್ದೀರಾ, ನಿಮ್ಮ ನಿಜವಾಗಿಯೂ ಏನು ನೀವು ಅನ್ನೋದನ್ನು ನೀವು ಅರ್ಥ ಮಾಡ್ಕೊಂಡ್ರಿ ಅಂದರೆ ನಿಮಗೆ ಒಂದು ರೀತಿಯಲ್ಲಿ ಕಾಸ್ಮಿಕ್ ಎನರ್ಜಿ ನಿಮಗೆ ಪಿಕ್ ಆಗುತ್ತೆ. ಏನು ಮಾಡಬೇಕು, ಏನಾಗಬೇಕು ಅನ್ನೋದು ಒಂದು ಆಧ್ಯಾತ್ಮಿಕದ ಕಡೆ ಹೋದಷ್ಟು ಉನ್ನತ ಸ್ಥಾನಕ್ಕೆ ಹೋಗ್ತೀರಾ ಅಂತ ಕೂಡ ಇಲ್ಲಿ ಬಂದಿರುವಂಥದ್ದು. ತುಂಬ ಸ್ಟ್ರಾಂಗೆಸ್ಟ್ ಕಾರ್ಡ್ ಬಂದಿರೋದ್ರಿಂದ ನಿಮಗೆಲ್ಲವೂ ಕೂಡ ಇಲ್ಲಿ ಆ್ಯಕ್ಚುಲಿ ತುಂಬ ಸ್ಟ್ರಾಂಗೆಸ್ಟ್ ಕಾರ್ಡ್ಗಳು ನಿಮಗೆ ಬಂದಿದೆ ಆಲ್ಮೋಸ್ಟ್ ಎಲ್ಲವೂ ಕೂಡ. Thank you so much. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಧನ್ಯವಾದಗಳು.